ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಹೊನ್ನಾಳಿ ತಾಲೂಕಿನ ಮತ್ತು ನ್ಯಾಮತಿ ತಾಲೂಕಿನ ಹಳೆಯ ವಿದ್ಯಾರ್ಥಿಗಳು 82, 83, 84 ಸಾಲಿನಲ್ಲಿ ಏನು ವಿದ್ಯಾರ್ಥಿಗಳಿದ್ದರು ಅವರೆಲ್ಲ ಸೇರಿಬಿಟ್ಟು ಒಂದು ಹಳೆ ವಿದ್ಯಾರ್ಥಿ ಸಂಘ ಅಂತ ಸಂಘಟನೆ ಮಾಡಿಕೊಂಡು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ನಿಶ್ಚಯ ಮಾಡಿದ್ದೇವೆ. ಅದಕ್ಕೋಸ್ಕರ ಈ ನಮ್ಮ ಗುರುವಂದನಾ ಕಾರ್ಯಕ್ರಮ ಇಡೀ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿಗೆ ಮುಟ್ಟಲಿ ಅನ್ನುವ ಉದ್ದೇಶದಿಂದ ಈ ಪತ್ರಿಕಾ ಗೋಷ್ಠಿಯನ್ನು ಕರೆದಿರ್ತೇವೆ. ಈ ಪತ್ರಿಕಾಗೋಷ್ಠಿಗೆ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿನ ಪತ್ರಿಕಾ ಪ್ರತಿನಿಧಿಗಳಾದಂಥವರಿಗೆ ನಾನು ಸುಸ್ವಾಗತವನ್ನು ಬಯಸುತ್ತೇನೆ ಮತ್ತು ವಿಡಿಯೋ ಮಾಧ್ಯಮದವರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ನೇಹಿತರಾದ ಮತ್ತು ಹಳೆ ವಿದ್ಯಾರ್ಥಿಯಾದಂತಹ ಶ್ರೀಯುತ PM Parameshwar ಅವರು ಉಪಸ್ಥಿತರಿದ್ದಾರೆ. ಲೋಕೇಶ್ ಸತ್ಗೆ, ನಾನು ಸಹ ಹಳೆ ವಿದ್ಯಾರ್ಥಿ, ನಾನು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತೇನೆ. ಇದಕ್ಕೆಲ್ಲ ಮೂಲಭೂತ ಮೂಲ ಕಾರಣ ನಮ್ಮ CM Chandru ಅವರು. ಅವರು ಇದನ್ನೆಲ್ಲ ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಈ ಹಂತಕ್ಕೆ ತರಲಿದ್ದಾರೆ. ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಮತ್ತು DS Raju ಇವರು ಸಹ ಹಳೆ ವಿದ್ಯಾರ್ಥಿಗಳು, ಇವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 100-150 ಹಳೆ ವಿದ್ಯಾರ್ಥಿಗಳು ಈಗಾಗಲೇ ನಮಗೆ ಗುರುತಿಸಿದ್ದಾವೆ. ಅವರೆಲ್ಲ ಸಂಪರ್ಕ ಮಾಡಿದ್ದಾವೆ. ಅವರ ದೂರವಾಣಿ ಸಂಖ್ಯೆ ಹತ್ರ ಅವರಿಗೆ ಮಾಹಿತಿಯನ್ನು ನೀಡಿದ್ದೇವೆ. ಅದರ ಜೊತೆಗೆ ಸಾರ್ವಜನಿಕವಾಗಿ ಅವರಿಗೆ ಮಾಹಿತಿ ಮುಟ್ಟಲಿ ಅನ್ನೋ ದೃಷ್ಟಿಯಿಂದ ಈ ಗೋಷ್ಠಿಯನ್ನು ಕರೀತೇವೆ. ಅದಕ್ಕೆ ಮಾಧ್ಯಮದವರು ಮತ್ತು TV ಮಾಧ್ಯಮದವರು ಈ ಸುದ್ದಿಯನ್ನು ಪ್ರಕಟ ಮಾಡಿ ಸಾರ್ವಜನಿಕರಿಗೆ ತಿಳಿಯುವಂಥ ಕೆಲಸ ನೀವು ಮಾಡ್ತೀರಿ ಅಂತ ತಿಳ್ಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾನು ಪ್ರಾರಂಭ ಮಾಡಲು ಬಯಸುತ್ತೇನೆ. ಇದರ ಮುಖ್ಯ ಉದ್ದೇಶ, ಇದರ ರೂವಾರಿ ಆದಂಥ ಶ್ರೀಯುತ CM Chandru ವಕೀಲರು ಇವರು ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ. ಯಾರಿಗೆ ಸನ್ಮಾನ ಮತ್ತು ಯಾರಿಗೆ ಗೌರವ ಅರ್ಪಣೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡುತ್ತಿದ್ದಾರೆ.